ಮಳವಳ್ಳಿ ತಾಲೂಕಿನ ಬೆಳಕವಾಡಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 2023-24ನೇ ಸಾಲಿನಲ್ಲಿ 6,94,488 ರೂಪಾಯಿಗಳು ನಿವ್ವಳ ಲಾಭ ಬಂದಿದೆ ಎಂದು ಕಾರ್ಯದರ್ಶಿ ಎಸ್ ತೇಜಸ್ವಿ ತಿಳಿಸಿದರು. ಬೆಳಕವಾಡಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 2023-24ನೇ ಸಾಲಿನಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ಸೋಮವಾರ ಸಂಘದ ಆವರಣದಲ್ಲಿ ಸಂಘದ ಆಡಳಿತಾಧಿಕಾರಿ ರವೀಶ್ ಎನ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಹಾಲು ಉತ್ಪಾದಕರಾದ ಬಿಕೆ ರಾಜಶೇಖರ್, ಸ್ವಾಮಿ ಕುಮಾರ್ ಮಾತನಾಡಿ, ಒಕ್ಕೂಟದಿಂದ ರಬ್ಬರ್ ಮ್ಯಾಟ್, ಹುಲ್ಲು ಕಟ್ಟು ಮಾಡುವ ಯಂತ್ರ, ಹಾಲು ಕರೆಯುವ ಯಂತ್ರ ಹೀಗೆ ಹಲವು ಸವಲತ್ತುಗಳು ನಮ್ಮ ಸಂಘಕ್ಕೆ ದೊರೆಯುತ್ತಿಲ್ಲ ಎಂದು ಪ್ರಶ್ನಿಸಿದರು. ಇದೇ ತಿಂಗಳು 25ರ ಬಳಿಕ ನಿಮ್ಮ ಸಂಘಕ್ಕೆ 20 ರಬ್ಬರ್ ಮ್ಯಾಟ್ಗಳನ್ನು ನೀಡಲಾಗುವುದು. ಹುಲ್ಲು ಕಟ್ಟು ಮಾಡುವ ಯಂತ್ರಕ್ಕೆ ವಿತರಿಸಲು ಒಕ್ಕೂಟದಿಂದ ಅಂದಾಜು ಪಟ್ಟಿ ತಯಾರು ಮಾಡಿಕೊಳ್ಳಲಾಗಿದೆ. ಹಾಲು ಕರೆಯುವ ಯಂತ್ರದ ವಿಚಾರವಾಗಿ ಒಕ್ಕೂಟದ ವತಿಯಿಂದ 50%ರಷ್ಟು ಸಬ್ಸಿಡಿ ನೀಡಲಾಗುವುದು ಎಂದು ತಿಳಿಸಿದರು.
ಪಾವತಿಯಾದ ಪಾಲು ಬಂಡವಾಳ 1,44,500 ರೂಪಾಯಿ. ಆಪತ್ತನ ನಿಧಿ 3,65,000 ರೂಪಾಯಿ. ಕಾಂಪೌಂಡ್ ನಿರ್ಮಾಣ. ಇತರೆ ನಿಧಿಗಳು 8,39,739 ರೂಪಾಯಿ 18 ಪೈಸಾ. ಸವಕಳಿಗಳು ಕಳೆದಿರೋದು 7,67,850.
ವರ್ಷ ವರ್ಷ ನಮ್ಗೆ ಏನು ಬರ್ತದೆ ಅದು ಬರ್ತಾ ಇಲ್ಲ. ಯಾವಾಗ ಬಂದಿತ್ತು ಈಗ 4 ವರ್ಷನೇ ಏನೋ ಆಗೈತೆ ಬಂದು.
ಸರಿ, ತಮ್ಮ ಹೆಸರು ಯಜಮಾನ್ರೆ?
ರಾಜಶೇಖರ್ ಅಂತ ಸರ್.
ಮೆನ್ಷನ್ ಮಾಡ್ಬೋದು. ಯಾರು ಕೇಳೋದು ಒಕ್ಕೂಟದ ಸೌಲಭ್ಯಗಳು ನೋಡಿ. ಒಕ್ಕೂಟದಿಂದ ಒಂದೇ ಸಲ ಎಲ್ಲ ಬರೋದಿಲ್ಲ. ಒಕ್ಕೂಟದಲ್ಲಿ ಕಾಲ್ ಕಾಲಕ್ಕೆ ತಕ್ಕಂತೆ ಏನ್ ಸೌಲಭ್ಯ ಕೊಡ್ತಾ ಇದೀವಿ ಅದು ಸುತ್ತೋಲೆ ಮೂಲಕ ತಮ್ಗೆ ಬರುತ್ತೆ. ಮೊದಲನೇದಾಗಿ ತಾವೇನೋ ಕೇಳಿದ್ರೆ ಮ್ಯಾಟ್ಗಳನ್ನ, ಓಕೆ, ಈಗ ಅದಕ್ಕೆ ಒಂದ್ ನಿಮಿಷ ಮ್ಯಾಟ್ ಕೇಳಿದ್ರಿ ಅಲ್ವಾ ತಾವು? ಈಗ ನಮ್ಮ ಪ್ರಸ್ತುತ ನಮ್ಮ ಮಳವಳ್ಳಿ ಉಪ ಕಚೇರಿಗೆ 300ಕ್ಕಿಂತ ಅಧಿಕ ಹೆಚ್ಚು ಮ್ಯಾಟ್ಗಳು ಬಂದಿದೆ. ಅದನ್ನ ಸಂಘವಾರು ಹಾಲಿನವಾರು ಡಿವೈಡ್ ಮಾಡಿ ಕೊಡೋ ವ್ಯವಸ್ಥೆ 25 ತಾರೀಕು ಕಳೆದ ನಂತರ ಆಗ್ತದೆ, ಸರಿನಾ?
4 ವರ್ಷ ಮೇಲಾಗಿದೆ ಸರ್, ಇದು ಮೊದಲನೇ ವರ್ಷ ಎಲೆಕ್ಷನ್.
ನೋಡಿ, ನಾವು ಅಷ್ಟೇ ಈಗ ತಾವು ಕೇಳ್ತಾ ಇರೋ ಎಲ್ಲ ಸಂಘಕ್ಕೂ ಕೊಟ್ಟಿಲ್ಲ ರಬ್ಬರ್ ಮ್ಯಾಟ್ನ, ಒಂದೊಂದು ಸಂಘಕ್ಕೆ ಇಷ್ಟಿಷ್ಟು ಅಂತ ಕೊಟ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ಉಳಿಕೆ ಇರೋ ಸಂಘಗಳಿಗೆ ಈ ಸಲ ಬಂದಿರೋ ಮ್ಯಾಟನ್ನ ಆ ಸಂಘದಲ್ಲಿ ಎಷ್ಟು ಹಾಲು ಮತ್ತೆ ಎಷ್ಟು ಉತ್ಪಾದಕರಿದೆ ಅದನ್ನ ಡಿವೈಡ್ ಮಾಡಿ ಕೊಡೋ ವ್ಯವಸ್ಥೆ ಆಗಿದೆ. ಈ 25 ಮುಗಿದ ತಕ್ಷಣ ತಮ್ಗಳಿಗೆ ಇಶ್ಯೂ ಮಾಡೋ ಸೌಲಭ್ಯನ ಒಕ್ಕೂಟದ ಅಧಿಕಾರಿಗಳ ಜೊತೆ ಆಲ್ರೆಡಿ ಡಿಸ್ಕಸ್ ಮಾಡಿದೆ, ಖಂಡಿತ ಬರುತ್ತೆ. ತಮ್ಮ ಸಂಘದಲ್ಲಿ ಎಷ್ಟು ಜನ ಉತ್ಪಾದಕರಿದ್ದಾರೆ ಮತ್ತೆ ಎಷ್ಟು ಹಾಲು ಬರುತ್ತೆ ಅದ್ರ ಮೇಲೆ ಡಿವೈಡ್ ಆಗಿದೆ. ಆಲ್ರೆಡಿ ನಿಮ್ಮ ಸಂಘಕ್ಕೂ 19, 20 ಡಿಸೈಡ್ ಆಗಿದೆ, ಬರ್ಬೋದು. 26, 27ಕ್ಕೆ ಬಂದೇ ಬರುತ್ತೆ. 25 ಮುಗಿದ ತಕ್ಷಣ ಬರುತ್ತೆ. ಯಾಕೆ ಅಂತಂದ್ರೆ 25ನೇ ತಾರೀಕುವರೆಗೂ ಈ ಸಲ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರತಿ ಸಂಘದಲ್ಲೂ ಜನರಲ್ ಬಾಡಿ ಆಗ್ಬೇಕು, ಅದರಲ್ಲಿ ಎಲ್ಲ ಅಧಿಕಾರಿಗಳು ಬಿದ್ದಿರ್ತೀವಿ. ಈಗ 25 ಕಳೆದ ತಕ್ಷಣ ತಮ್ಮ ಸಂಘಕ್ಕೆ ಇಶ್ಯೂ ಮಾಡೋ ವ್ಯವಸ್ಥೆ.
ಹಲವು ಹಾಲು ಉತ್ಪಾದಕರು ಮಾತನಾಡಿ, ಜಡ್ಡಿನ ಅಂಶದ ಮೇಲೆ ದರ ನಿಗದಿ ಮಾಡಿರುವುದರಿಂದ ಹಾಲು ಉತ್ಪಾದಕರಿಗೆ ತೊಂದರೆಯಾಗುತ್ತಿದ್ದು, ಒಕ್ಕೂಟ ನಿಗದಿ ಮಾಡಿರುವ 1 ಲೀಟರ್ಗೆ 31 ರೂಪಾಯಿಗಳನ್ನು ಸರಾಸರಿ ನೀಡಬೇಕೆಂದು ಹಾಗೂ ಪಶು ಆಹಾರವನ್ನು ಕಡಿಮೆ ಬೆಲೆಯಲ್ಲಿ ನೀಡಬೇಕೆಂದು ಸರ್ವ ಸದಸ್ಯರು ಆಡಳಿತಾಧಿಕಾರಿಯನ್ನು ಒತ್ತಾಯಿಸಿದರು. ಬಳಿಕ ಮಾತನಾಡಿದ ಆಡಳಿತಾಧಿಕಾರಿ ರವೀಶ್, ಜಿಡ್ಡಿನ ಅಂಶದ ಮೇಲೆ ಹಣ ನಿಗದಿ ಮಾಡಿರುವುದು ಒಕ್ಕೂಟ, ಇದನ್ನು ನಾನು ಬದಲಾವಣೆ ಮಾಡುವುದಕ್ಕೆ ಬರುವುದಿಲ್ಲ ಎಂದರು.
ಮಾಮೂಲಿ ಏನು ರೇಟ್ ಬರ್ತದೆ ಅದೇ ರೇಟ್ ಕೊಡಿ ಅಂತ ಹೇಳ್ತಾವ್ರೆ ಎಲ್ಲರೂ ಇಲ್ಲಿ ಜನರಲ್ ಬಾಡಿನಲ್ಲಿ.
ಎಲ್ಲೂ ಕೊಡ್ತಾ ಇಲ್ಲಪ್ಪ, ಅಲ್ಲೂ ಕೊಡ್ತಾರೆ.
ಎಲ್ಲ ಹೇಳ್ತಾ ಇದ್ರೆ ಜನರಲ್ ಬಾಡಿ ಹೇಳ್ತಾರೆ, ನೀವು ಮಾಡ್ಕೊಳ್ಳಿ ಅಂತ
ತೋರ್ಸಮ್ಮ ನೀನು.
ಎಲ್ಲ ಒಂದೇ ಸರ್. ಕರ್ಕೊಂಡ್ಬಂದು ಹೇಳ್ತಾ ಇದ್ರಲ್ಲ ಇಲ್ಲಿ.
ಮತ್ತೆ ಒಂದೇ ತರ ಕೊಡಲ್ಲ ಕಣಮ್ಮ ಎಲ್ಲೂವೆ.
ರೈತರ ನೇಮಕ ನೀವು ಭದ್ರಾಗಿರ್ಬೇಕು.
ಏನು?
ಎಲ್ರೂ ಭದ್ರಾಗಿರಲ್ಲ, ರೈತರಿಗೆ ಅನುಕೂಲ ಆಗಂಗೆ ಒಕ್ಕೂಟದಿಂದ ಮಾಡ್ಬೇಕು.
ಹೌದು, ಮಾಡ್ತಾ ಒಕ್ಕೂಟದವ್ರು ಏನಪ್ಪ, ರೈತರ ಹಿತದೃಷ್ಟಿಯಿಂದನೇ ಮಾಡ್ತಾ ಇರೋದು ಎಲ್ಲನೂ.
ಹೌದು ಅಂದ್ರೆ ಇಲ್ಲಿ ಜನರಲ್ ಬಾಡಿ ಸೇರ್ತಿರೋದೇನಕ್ಕೆ ಇವ್ರು ಆ ಕಷ್ಟ ಸುಖಗಳು ಏನ್ ಹೇಳೋದಕ್ಕೆ ತನಗೆಲ್ಲ ಹೇಳ್ತಾ ಇದ್ರಲ್ಲ ಈಗ.
ಈಗ ನಾ ಹೇಳ್ತಿರೋದು, ನಾವ್ ಏನ್ ಹೇಳ್ತಾ ಇದ್ದೀವಿ, ಅದನ್ನ ಇಲ್ಲಿ ಬೆಳ್ಕೊಡೋ ಚರ್ಚೆ ಆಯ್ತು ಅಂದ್ರೆ ನಾವು ಮೇಲಧಿಕಾರಿಗಳು ಗಮನಕ್ಕೆ ತಂದೇ ತರ್ತೀವಿ.
ನೀವು ಗುಣಮಟ್ಟ ಕೊಡಿ, ಗುಣಮಟ್ಟ ಕೊಡಿ. ಎಲ್ಲಿ ಗುಣಮಟ್ಟ ಕೊಡ್ತಾ ಇದ್ದದು? ಎಲ್ಲಿ ಗುಣಮಟ್ಟ ಎಲ್ಲಿ ಬರ್ತಾ ಇದೆ? ಎಲ್ಲ ಕೊಡ್ತಾ ಆಯ್ತಾ ಇಲ್ವಲ್ಲ ಇವಾಗ ಅಲ್ಲಿ?
ನೀರು ಸೋಡಾ ಹಾಕ ಬರ್ತನಲ್ಲ ಅವ್ನು ಹಿಡೀರಿ, ಬೇಡ ಅಂತ ಹೇಳಲ್ಲ.
ಮಾಡ್ಕೊಳ್ಳಿ ಹಾಲ, ಬೇರೆ ಏನೇ ಕೆಮಿಕಲ್ಸ್ ಮಾಡ್ರೆ ಟೆಸ್ಟ್ ಮಾಡ್ಕೊಳ್ಳಿ, ಹಾಲ್ ಟೆಸ್ಟ್ ಮಾಡ್ಬೇಡಿ ಅಂತ ನಾವ್ ಹೇಳ್ತಾ ಇಲ್ಲ.
ಕರೆಕ್ಟಾಗಿ ಪ್ರತಿಯೊಂದು ಕರೆಕ್ಟಾಗಿ ಕರ್ಕೊ ಬರೋದು. ಯಾರುವೆ ನೀರ್ ಹಾಕೊಂಡು ಸಕ್ಕರೆ ಹಾಕೊಂಡು ಇನ್ನೊಂದು ಹಾಕೊಂಡು ಬರೋದಿಲ್ಲ.
ಅಲ್ಲ, ಹಾಲ್ ಟೆಸ್ಟ್ ಮಾಡ್ಕೊಳ್ಳಿ ಪಾಯಿಂಟ್ ಮೇಲೆ, ಫ್ಯಾಟ್ ಮೇಲೆ ರೇಟ್ ಆಗಲ್ಲ ಅಂತ ಹೇಳ್ತಾ ಇರೋದು.
ಅದು ಗುಣಮಟ್ಟ. ಗುಣಮಟ್ಟ ಅಂದ್ರೆ ಯಾವನು ನೀರ್ ಹಾಕ ಬರಲ್ಲ. 2 ಲೀಟರ್ ಹಾಲು ಕರೆದು ಬಿಟ್ರೆ 2 ಲೀಟರ್ ನೀರ್ ಹಾಕ ಯಾರು ಬರಲ್ಲ.
ಟೆಸ್ಟ್ ಮಾಡದೆ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ಹಾಲ.
ಹಾಗಾದರೆ ನಿಮ್ಮ ಮೂಲಕ ಒಕ್ಕೂಟಕ್ಕೆ ಮನವಿ ಪತ್ರ ನೀಡುತ್ತೇವೆ ಎಂದು ಹಾಲು ಉತ್ಪಾದಕರು ಸಹಿ ಮಾಡಿದ ಮನವಿ ಪತ್ರವನ್ನು ನೀಡಿದರು. ಈ ವೇಳೆ ಸಂಘದ ಮಾಜಿ ಅಧ್ಯಕ್ಷರುಗಳು ಹಾಗೂ ಮಾಜಿ ನಿರ್ದೇಶಕರುಗಳು, ಹಾಲು ಉತ್ಪಾದಕರು ಹಾಜರಿದ್ದರು.